ಉಪನ್ಯಾಸಕರಿಗೆ ಸೇವಾನುಭವದ ಆಧಾರದಲ್ಲಿ 5,000 ರೂಪಾಯಿಗಳಿಂದ 8,000 ರೂಪಾಯಿಗಳಷ್ಟು ಗೌರವಧನ ಹೆಚ್ಚಳಕ್ಕೆ ಮುಖ್ಯಮಂತ್ರಿ ಒಪ್ಪಿಗೆ ಸೂಚಿಸಿದ್ದು ಮಾತ್ರವಲ್ಲದೆ ಇನ್ನಿತರ ಕೆಲವು ಸೌಲಭ್ಯಗಳನ್ನು ವಿಸ್ತರಿಸಿದ್ದಾರೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಮಾಜಿ ಎಂಎಲ್ಸಿ ಪುಟ್ಟಣ್ಣ ನೇತೃತ್ವದ ಅತಿಥಿ ಉಪನ್ಯಾಸಕರ ನಿಯೋಗದ ಜೊತೆ ಅವರ ಬೇಡಿಕೆಗಳನ್ನ ಕುರಿತು ಚರ್ಚಿಸಿದ್ರು. ಬಳಿಕ ಮಾತನಾಡಿ ಸಿಎಂ, ಅತಿಥಿ ಉಪನ್ಯಾಸಕರ ಬಗ್ಗೆ ನಮ್ಮ ಸರ್ಕಾರ ಮಾನವೀಯ ಕಾಳಜಿ ಹೊಂದಿದೆ. ಆದರೆ ಸೇವಾ ಭದ್ರತೆ ನೀಡಲು ಕಾನೂನು ತೊಡಕು ಇರೋದ್ರಿಂದ ಸಾಧ್ಯವಾಗೋದಿಲ್ಲ. ವಿರೋಧ ಪಕ್ಷದ ನಾಯಕನಾಗಿದ್ದಾಗಲೂ ಕೂಡ ಅತಿಥಿ ಉಪನ್ಯಾಸಕರ ಪರವಾಗಿ ತಾವು ಧ್ವನಿ ಎತ್ತಿ ಹೆಚ್ಚಳಕ್ಕೆ ಒತ್ತಾಯಿಸಿದ್ದನ್ನ ಸ್ಮರಿಸಿಕೊಂಡ್ರು. ಇದೀಗ 2 ವರ್ಷದೊಳಗೆ ನಮ್ಮ ಸರ್ಕಾರ ಮತ್ತೆ ನಿಮ್ಮ ವೇತನ ಹೆಚ್ಚಳಕ್ಕೆ ಮುಂದಾಗಿದೆ. ಸರ್ಕಾರ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನ ಅತ್ಯಂತ ಸಹಾನುಭೂತಿಯಿಂದ ಪರಿಗಣಿಸಿದೆ ಎಂದು ತಿಳಿಸಿದರು. 5 ವರ್ಷಕ್ಕಿಂತ ಕಡಿಮೆ ಸೇವಾನುಭವ ಹೊಂದಿದವರಿಗೆ 5,000 ರೂಪಾಯಿ, 5ರಿಂದ 10 ವರ್ಷದ ಸೇವಾನುಭವ ಹೊಂದಿದವರಿಗೆ 6,000 ರೂಪಾಯಿ, 10ರಿಂದ 15 ವರ್ಷದ ಸೇವಾನುಭವ ಹೊಂದಿದವರಿಗೆ 7,000 ರೂಪಾಯಿ ಹಾಗೂ 15 ವರ್ಷಕ್ಕಿಂತ ಹೆಚ್ಚಿನ ಸೇವಾನುಭವ ಹೊಂದಿದವರಿಗೆ 8,000 ರೂಪಾಯಿಗಳಷ್ಟು ಗೌರವಧನ ಹೆಚ್ಚಳ ಮಾಡಲು ಸರ್ಕಾರ ಸಿದ್ಧವಿದೆ ಎಂದಿದ್ದಾರೆ. ಇದರೊಂದಿಗೆ ಅತಿಥಿ ಉಪನ್ಯಾಸಕರ ಆರೋಗ್ಯದ ದೃಷ್ಟಿಯಿಂದ ವಾರ್ಷಿಕ 5 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮಾ ಸೌಲಭ್ಯ ಅನುಷ್ಠಾನ, ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ 60 ವರ್ಷ ಮೀರಿದ ನಂತರದಲ್ಲಿ ಭದ್ರತಾ ರೂಪದಲ್ಲಿ ಗರಿಷ್ಠ 5 ಲಕ್ಷ ರೂಪಾಯಿ ಇಡಿಗಂಟು ನೀಡೋದು, ವಾರಕ್ಕೆ 15 ಗಂಟೆಗೂ ಹೆಚ್ಚಿನ ಕಾರ್ಯಭಾರ ಹೊಂದಿರುವ ಅತಿಥಿ ಉಪನ್ಯಾಸಕರಿಗೆ ಮಾಸಿಕ ಒಂದು ದಿನ ವೇತನ ಸಹಿತ ರಜೆ ನೀಡೋದು ಹಾಗೂ 3 ತಿಂಗಳ ವೇತನ ಸಹಿತ ಮಾತೃತ್ವ ರಜೆ ನೀಡಲು ಮುಖ್ಯಮಂತ್ರಿಗಳು ಒಪ್ಪಿಗೆ ಸೂಚಿಸಿದರು.
ಹಲೋ.
ಈ ಕುರಿತು ಕನ್ನಡ ಮೀಡಿಯಂನೊಂದಿಗೆ ಮಾತನಾಡಲಿಕ್ಕೆ ಅತಿಥಿ ಉಪನ್ಯಾಸಕರಾದಂತಹ ನೀಲೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನೀಲೇಶ್ ಅವರೇ, ಸರ್ಕಾರ 8,000 ಗೌರವಧನ ಹೆಚ್ಚಳ ಸೇರಿದಂತೆ ಕೆಲ ಬೇಡಿಕೆ ಈಡೇರಿಸಲು ಒಪ್ಪಿಗೆಯನ್ನ ಸೂಚಿಸಿದೆ. ಈ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಮೇಡಮ್, ರಾಜ್ಯದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅತಿಥಿ ಉಪನ್ಯಾಸಕರ ಬಗ್ಗೆ ವಿಶೇಷವಾಗಿ ಗಮನವನ್ನ ನೀಡಿದೆ. ಅತಿಥಿ ಉಪನ್ಯಾಸಕರು 10, 15, 20 ವರ್ಷಗಳಿಂದ ನಿರಂತರವಾಗಿ ಕನಿಷ್ಠ ವೇತನಕ್ಕೆ ಯಾವುದೇ ಒಂದು ವಿಶೇಷ ಬೆನಿಫಿಟ್ ಗಳನ್ನ ಪಡೆಯದೆ ಸೇವೆ ಸಲ್ಲಿಸ್ತಾ ಬಂದಿದ್ರು. ಕಳೆದ 45 ದಿನಗಳಿಂದ ನಿರಂತರ ಹೋರಾಟ ಮಾಡಿದ್ರು. 4 ದಿನಗಳಿಂದ ತುಮಕೂರು ಸಿದ್ಧಗಂಗಾ ಮಠದಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ರು. ಫ್ರೀಡಂ ಪಾರ್ಕ್ ನಲ್ಲಿ ಕೂಡ 3 ದಿನ ಚಳವಳಿಯನ್ನ ನಡೆಸಿದ್ರು. ಸರ್ಕಾರ ಹಿಂದೆ ನೀಡಿದಂತ ಒಂದಷ್ಟು ಬೆನಿಫಿಟ್ಗಳು ಅವು ಮುಖ್ಯವಾಗಿರ್ಲಿಲ್ಲ. ಅದರ ಆಚೆಗೆ ಸೇವಾ ಭದ್ರತೆಯೇ ಮುಖ್ಯ ಎಂಬಂತದ್ದು ಅತಿಥಿ ಉಪನ್ಯಾಸಕರ ಬೇಡಿಕೆ ಕೂಡ ನಮ್ದಾಗಿತ್ತು. ಸರ್ಕಾರ ಭದ್ರತೆಯನ್ನ ಹೊರತುಪಡಿಸಿ ಉಳಿದ ಕೆಲವು ಸೌಲಭ್ಯಗಳನ್ನ ನೀಡಿದ್ರು. ಆದ್ರೆ ಅತಿಥಿ ಉಪನ್ಯಾಸಕರಾಗಿರುವಂತ ನಾವುಗಳು ಅದನ್ನ ಒಪ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಮಗೆ ವಿಶೇಷವಾಗಿ ಭದ್ರತೆನೇ ಬೇಕಿತ್ತು. ಸಿಎಂ ಅವರು ಇವತ್ತು ಅತಿಥಿ ಉಪನ್ಯಾಸಕರನ್ನ ಕರೆಸಿ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹೀಗೆ ಪ್ರಮುಖರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಭೆಯನ್ನ ನಡೆಸಿ, ಈಗ ಹಿಂದೆ ನಮಗೆ 4 ಸ್ಲ್ಯಾಬ್ ಗಳನ್ನ ಮಾಡಲಾಗಿತ್ತು. ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದಕ್ಕೆ ಸೇರಿಸ್ಕೊಂಡು ಹಿಂದಿನ ಒಂದು ಇಲಾಖೆ ಒಂದು 5,000 ಹೆಚ್ಚಳ ಮಾಡಿತ್ತು. ಅದಕ್ಕೆ ಈಗ ಮತ್ತೆ ಸಿಎಂ ಅವರು ಈಗ 5 ವರ್ಷದ ಒಳಗಿನವರಿಗೆ ಯಾವುದೇ ಬೆನಿಫಿಟ್ ಇಲ್ಲ, 5,000 ಹೆಚ್ಚಳ, 5ರಿಂದ 10 ವರ್ಷ ಆದವರಿಗೆ 1,000 ಮತ್ತೆ ಹೆಚ್ಚಳ, 10ರಿಂದ 15 ವರ್ಷ ಸರ್ವಿಸ್ ಆದವರಿಗೆ 2,000 ಹೆಚ್ಚಳ, 15,000 ಮೇಲ್ಪಟ್ಟವರಿಗೆ 3,000 ಹೆಚ್ಚಳ, ಒಟ್ಟು 8,000 ಟೋಟಲಿ ಆಗಿ ಮೊನ್ನೆ ಘೋಷಣೆ ಮಾಡಿದ್ದು ಮತ್ತು ಇವತ್ತು ಸೇರ್ಕೊಂಡು ಟಾಪ್ ಸ್ಲ್ಯಾಬ್ ಇದ್ದಂತವರಿಗೆ 8,000 ಘೋಷಣೆಯನ್ನ ಮಾಡಿದೆ. ಅದ್ರ ಜೊತೆಗೆ ಕುಟುಂಬಕ್ಕೆ ಒಂದು ಜೀವ ವಿಮೆಯನ್ನ ಕೊಡುವಂತದ್ದು, ಹೀಗೆ ನೀವು ಹೇಳಿದಂತೆ ವಿವಿಧ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಸರ್ಕಾರ ಇಷ್ಟೊಂದು ಯೋಚನೆ ಮಾಡಿದಕ್ಕೆ ನಾವು ಆ ಸರ್ಕಾರವನ್ನ ಅಭಿನಂದಿಸ್ತೇವೆ. ಒಂದು ಬಡವರ ಬಂಧುಗಳು, ಸಮತಾ ಸಮಾಜದ ನಿರ್ಮಾಣದ ಕನಸನ್ನು ಹೊತ್ತಂತವ್ರು ಮತ್ತು ಹಿಂದುಳಿದ ವರ್ಗ ಮತ್ತು ಒಂದು ಅಸಹಾಯಕರ ಬಗ್ಗೆ ವಿಶೇಷ ಕಾಳಜಿಯನ್ನ ಹೊಂದಿದಂತ ಸಿದ್ದರಾಮಯ್ಯ ಅವರು ಅತಿಥಿ ಉಪನ್ಯಾಸಕರ ಬಗ್ಗೆ ಒಂದು ಹೊಸ ಚಿಂತನೆ ಮಾಡಿ ಮೊದಲ ಒಂದು ಹೆಜ್ಜೆಯನ್ನ ಇಟ್ಟಿದ್ದಕ್ಕೆ ನಾವು ಅವ್ರನ್ನ ಅಭಿನಂದಿಸ್ತೇವೆ. ಅವ್ರ ಮುಂದಿನ ದಿನಗಳಲ್ಲಿ ಸೇವಾ ಭದ್ರತೆಯನ್ನ ನೀಡುವುದಾಗಿ ಭರವಸೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಆ ಭರವಸೆಯಲ್ಲಿ ನಾವು ಇದ್ದೇವೆ. ಆ ಭರವಸೆಯನ್ನ ನಂಬಿಕೊಂಡು ನಾವು ಚಳುವಳಿಯನ್ನ ವಾಪಸ್ ಪಡ್ಕೊಂಡು ನಾವು ಎಂದಿನಂತೆ ಸೋಮವಾರದಿಂದ ತರಗತಿಯನ್ನ ತೆಗೆದುಕೊಳ್ತೇವೆ. ವಿಶೇಷ ತರಗತಿಯನ್ನ ಕೂಡ ವಿದ್ಯಾರ್ಥಿಗಳಿಗೆ ತೆಗೆದುಕೊಂಡು ಅವರಿಗೆ ನ್ಯಾಯವನ್ನ ಕೊಡುವಂತದ್ದನ್ನ ನಾವು ಮಾಡ್ತೇವೆ. ಮತ್ತು ಈ ಸ್ಟ್ರೈಕ್ ಪೀರಿಯಡ್ ಅಲ್ಲಿ ನಾವೆಲ್ಲ ಅತಿಥಿ ಉಪನ್ಯಾಸಕರು ಅದನ್ನೇ ನಂಬ್ಕೊಂಡು ಜೀವನ ಸಾಗಿಸ್ತಾ ಇರುವಂತವ್ರು. ಹಾಗಾಗಿ ಸ್ಟ್ರೈಕ್ ಪೀರಿಯಡ್ ನಲ್ಲಿ ಕೂಡ ಈ ಸ್ಯಾಲ್ರಿಯನ್ನ ಕಟ್ ಮಾಡದೆ ಕೊಡುವಂತ ಭರವಸೆ ಕೂಡ ಕೊಟ್ಟಿದ್ದಾರೆ. ಒಂದ್ ತಿಂಗಳು ಸ್ಯಾಲ್ರಿಯನ್ನ ನಾವು ಸ್ಟ್ರೈಕ್ ಮಾಡಿದ್ವಲ್ಲ, ಆ ಸ್ಯಾಲ್ರಿಯನ್ನು ಕೊಟ್ಟು ವಿಶೇಷವಾಗಿರುವಂತ ತರಗತಿಯನ್ನ ಮತ್ತು ರಜೆ ದಿನಗಳಲ್ಲಿ ತರಗತಿಯನ್ನ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವುದಕ್ಕೆ ಸೂಚಿಸಿದ್ದಾರೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದಿರುವಂತ ವಿಷಯ. ಹಾಗಾಗಿ ತತ್ಕ್ಷಣದಲ್ಲೇ ಇಲ್ಲಿಗೆ ಕೈ ಬಿಡದೆ ಬೀಸದೊಣ್ಣೆ ತಪ್ಸ್ಕೊಂಡ್ರೆ 100 ವರ್ಷ ಆಯಸ್ಸು ಎಂಬಂತೆ ಸರ್ಕಾರ ಏನೋ ಒಂದು ಇತ್ಯರ್ಥ ಮಾಡಿದೀವಿ ಅಂತ ಕೈ ತೊಳೆದುಕೊಳ್ಳದೆ ನಮ್ಮ ಬೇಡಿಕೆ ನಿಜವಾದ ಬೇಡಿಕೆ ಭದ್ರತೆ ಆಗಿತ್ತು. ಹಾಗಾಗಿ ಆ ಭದ್ರತೆಯನ್ನ ಕೊಡುವಂತ ನಿಟ್ಟಿನ ಒಳಗಡೆ ಮುಂದೆ ಯೋಚನೆ ಮಾಡ್ಬೇಕು. UGC exam ಗಳನ್ನ ಮಾಡ್ಕೊಂಡಂತವರ ಹಿತ ಕಾಯ್ಬೇಕು, ಸೇವಾ ಹಿರಿತನ ಇದ್ದಂತವರ ಹಿತವನ್ನ ಕಾಯ್ಬೇಕು, ಎಲ್ಲ ಅತಿಥಿ ಉಪನ್ಯಾಸಕರ ಹಿತವೂ ಕೂಡ ಸರ್ಕಾರಕ್ಕೆ ಮುಖ್ಯ ಆಗ್ಬೇಕು. ಆ ಮೂಲಕ ನಮಗೆ ಯಾವುದೇ ಆತಂಕ ಇಲ್ಲದೇ ಕೆಲಸ ಮಾಡೋದಕ್ಕೆ ಸರ್ಕಾರ ನಮಗೊಂದಿಷ್ಟು ಸೇವಾ ಭದ್ರತೆ ಕೊಟ್ಟಲ್ಲಿ ತೃಪ್ತಿಕರವಾಗಿ ನಾವು ಪರ್ಮನೆಂಟ್ ಆಗಿ ನಾವು ಪಾಠ ಪ್ರವಚನಗಳಲ್ಲೇ ತೊಡಗಿಸಿಕೊಂಡು ಯಾವುದೇ ನಿಶ್ಚಿಂತೆ ಇಲ್ಲದಂಗೆನೆ ಕಾಲೇಜ್ ಜೊತೆ, ಕಾಲೇಜಿನ ಬೆಳವಣಿಗೆ ಜೊತೆಗೆ, ವಿದ್ಯಾರ್ಥಿಗಳ ಬೆಳವಣಿಗೆ ಜೊತೆಗೆ ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಆಗ ಆ ನಿಟ್ಟಿನಲ್ಲಿ ಸರ್ಕಾರ ಮುಂಬರುವಂತ ದಿನಗಳಲ್ಲಿ ನಮ್ಮ ಬಗ್ಗೆ ಸೇವಾ ಭದ್ರತೆ ಬಗ್ಗೆ ಯೋಚನೆ ಮಾಡ್ಲಿ. ಮತ್ತೆ ನಾವು ಹೋರಾಟವನ್ನ ಕರೆ ಕೊಡುವಂತ ಪ್ರಮೇಯ ಉಂಟು ಮಾಡದೆ ಸರ್ಕಾರ ನಮಗೆ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸಲಿ ಅಂತ ನಾನು ಬಯಸ್ತೇನೆ ಮೇಡಮ್.
ಹಾಗೇನೆ ಸರ್ಕಾರ ಗೌರವಧನದೊಂದಿಗೆ ಒಂದಿಷ್ಟು ಸೌಲಭ್ಯವನ್ನ ಏನೋ ನೀಡಿದೆ ನಿಜ, ಹಾಗೆಯೇ ಸೇವಾ ಕಾಯಮಾತಿ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ಮೇಡಮ್, ಈಗ ಸೇವೆಯಲ್ಲಿ ಉಳಿದ್ರೆ ಆ ವಿಶೇಷ ಬೆನಿಫಿಟ್ ಗಳನ್ನ ಪಡಿಬಹುದು. ಈಗ 60 ವರ್ಷ ಮೇಲ್ಪಟ್ಟವರಿಗೆ ಅಂತ 5 ಲಕ್ಷ ಇಡಿಗಂಟ ಅಂತ ಹೇಳ್ತಾರೆ. ಈ 60 ವರ್ಷದ ಈ ಸೇವೆ ಉಳಿಬೇಕಲ್ಲ ಅನ್ನುವಂಥದ್ದು ಒಂದು, ಕನಿಷ್ಠ 10 ವರ್ಷ ಸೇವೆ ಸಲ್ಲಿಸಬೇಕು, 60 ವರ್ಷ ಆಗಿರ್ಬೇಕು ಅನ್ನುವಂಥದ್ದಿದೆ. ಬಟ್ ಅಲ್ಲಿವರೆಗೂ ಯಾರು ಹೋಗ್ತಾರೆ? ಸೇವೆಯಲ್ಲಿ ಅವ್ರು ಉಳಿಸ್ಕೊಂಡ್ರೆ ಇರ್ತಾರೆ, ಭದ್ರತೆ ಕೊಟ್ರೆ ಅದು ಬೆನಿಫಿಟ್ ಆಗುತ್ತೆ ಒಂದು. ಆಮೇಲೆ ಆರೋಗ್ಯ ವಿಮೆ ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ, ಮಧ್ಯೆ ಗ್ಯಾಪ್ ಆಗುತ್ತೆ, ಮತ್ತೆ ಒಂದೆರಡು ವರ್ಷ ಹೊರಗಿರ್ತಾರೆ, ಆಮೇಲೆ ಒಳಗಡೆ ಬರ್ತಾರೆ. ಆವಾಗ ಆರೋಗ್ಯ ವಿಮೆ ಎಂಬಂಥದ್ದು ಇದ್ದಾಗ ಮಾತ್ರ ಸಿಗಂತ ಬೆನಿಫಿಟ್.
ಆಗಿರುತ್ತೆ ಮೇಡಮ್. ಜೊತೆಗೆ ಒಂದು ರಜೆಯನ್ನು ಕೊಟ್ಟಿದ್ದಾರೆ, ಅದು 15 ಅವರ್ಸಿಗೆ ಮಾತ್ರ ರಜೆ ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ಪರಿಶೀಲಿಸಬೇಕಾಗಿರುವಂತದ್ದು. ಮತ್ತು ನಮಗೆ ಬೇರೆ ಬೇರೆ ಕಡೆ 50,000 ಕೊಟ್ಟಿದ್ದಾರೆ. ಈಗ ಕೆಲವೊಬ್ರು ಅತಿಥಿ ಉಪನ್ಯಾಸಕರಿಗೆ ಭಾರಿ ಸ್ಯಾಲ್ರಿ ಹೆಚ್ಚಳ ಮಾಡ್ಬಿಟ್ರು ಅನ್ನುವಂಥದ್ದು ಬೇರೆ ಬೇರೆಯವರು ಸ್ವಲ್ಪ ಅಸೂಯೆನೋ ಅಥವಾ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹೊಟ್ಟೆ ಕಿಚ್ಚು ಪಡುವಂತ ಕಾಲ ಇದೆ. ಆದ್ರೆ ಅವರು ಬೇರೆ ಬೇರೆಯವರು UGC ಸ್ಯಾಲ್ರಿಗೆ ಹೋಲಿಕೆ ಮಾಡ್ಕೊಂಡಾಗ ಅವರಷ್ಟೇ ಕೆಲಸ ಮಾಡುವಂತ ನಾವುಗಳು ನ್ಯಾಕ್ ವರ್ಕ್ ಆಗಿರ್ಬೋದು, ಅಟೆಂಡೆನ್ಸ್ ಆಗಿರ್ಬೋದು, ವ್ಯಾಲ್ಯೂಯೇಷನ್ ಆಗಿರ್ಬೋದು, ಪರೀಕ್ಷೆಗಳನ್ನ ತಯಾರಿಗೆ ಆಗಿರ್ಬೋದು, ಪರೀಕ್ಷೆಗಳ ಡ್ಯೂಟಿಗಳಾಗಿರ್ಬೋದು, ಕಾಲೇಜಿನ ಬೆಳವಣಿಗೆ ಆಗಿರ್ಬೋದು, ಅಲ್ಲಿ ನಡೆಯುವಂತ ಎಲ್ಲ ಕರಿಕ್ಯುಲಮ್ ಆಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲದೂ ನಮ್ಮನ್ನ ಬಿಟ್ಟು ಯಾರು ಮಾಡೋದಿಲ್ಲ. ಆಗ ನಮ್ ಪೀಡುಗಳನ್ನ ನಿಯತ್ತಾಗಿ ನಾವು ಮಾಡ್ಕೊಂಡು ಹೋಗ್ತೇವೆ. ಹಾಗಾಗಿ ನಮ್ ನಮ್ ಕೆಲಸವನ್ನ ಮಾಡ್ಕೊಂಡು ನಾವು ಹೊರಬರುದು, ಯಾಕಂದ್ರೆ ನಮಗ್ ಪರ್ಮನೆಂಟ್ ಅಲ್ಲ, ನಮಗೆ ಕೊಟ್ಟಿರುವಂತ ಪೀಡುಗಳನ್ನ ಮಾಡ್ಕೊಂಡು ನಾವು ನಮ್ಮ ಮನೆ ತೆರಳುವಂತದ್ದು ಕೂಡ ನಾವು ಮಾಡ್ತೇವೆ. ಹಾಗಾಗಿ ಕಾಯಮಾತಿ ಮುಂದೆ ಆದ್ರೆ ಸರ್ಕಾರ ಘೋಷಣೆ ಮಾಡಿದಂತ ಬೆನಿಫಿಟ್ಗಳು ಅತಿಥಿ ಉಪನ್ಯಾಸಕರಿಗೆ ಸಿಗದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೆ ಇದ್ರೆ ಮೂಗಿಗೆ ತುಪ್ಪ ಉರಿಸಿದಂತ ಆಗುತ್ತದೆ ಮೇಡಮ್.
ಓಕೆ ನಿಲೇಶ್ ಅವರೇ, ಕನ್ನಡ ಮೀಡಿಯಂನೊಂದಿಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
Thank you madam.